ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊಂತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇಲ್ಲ, ಸ್ವಲ್ಪ ಬಿಸಿನೀರು ಕುಡ್ದು ಚಾದ್ದು ಮತ್ತು ಭಾಳ ನೆನಪು ಆಗತ್ರಿಪ್ಪ ಬೆಳಗ್ಗೆ ಎದ್ರೊಳಗೆ. ಹಾಗಾಗಿ ಸ್ವಲ್ಪ ಹಾಲು ಬಿಸಿ ಮಾಡ್ಕೊಂಬಿಟ್ಟೆ ನಾನು. ಹಾಲು ಒಂದು ಹನಿ ಹಾಲು ಕುಡಿದ್ನಂದ್ರೆ ಚಲೋ ಅನಿಸ್ತೈತಿ ಅಂತ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡೀನಿ ರೀ. ಪೇಂಟ್ ಹಚ್ಕೊಂತ ಬರ್ತೀರಾ ಈಗ? ಒಂದೊಂದು ರೂಮ್ ಒಂದೊಂದು ದಿನ ಮಾಡಿಬಿಡ್ರಿ, ಅಷ್ಟೊಂದ್ರೆ ಆಗಂಗಿಲ್ಲ ಅದು. ಹೌದಿಲ್ಲ? ನಿಮ್ಗೆ ಆರಾಮಿಲ್ಲ ಏನಿಲ್ಲ. ಹಾಂ, ಹ್ಞೂ, ಟೈಮ್ ಇಲ್ಲ ರೀ ಅದಕ್ಕೆ. ಮತ್ತೇನು ಪಟ ಪಟ.
ತಾರೀಖು 10.
ಹ್ಞೂ, ಇರ್ಲಿ ತಗೋರಿ, ಹಚ್ಚಿಬಿಡ್ರಿ ನೀವು ಪಟ್ ಪಟ್.
ಇನ್ನೂ ಒಂದು ತಿಂಗಳು ಐತಿ.
ಹಚ್ಚಿಬಿಡ್ರಿ ಅಂತ ಹೇಳಿದೆ ನಾನು.
ಹಾಂ ಸರ್.
ಹಂಗೆ ಹೇಳ್ತಿರ್ಬೇಕ್ರಿ ಅವ್ರಿಗೆಲ್ಲ, ತಂದು ಕೇಳಲ್ರಿ ಅವ್ರು. ಒಂದೊಂದು ರೂಮ್ ಹಚ್ಚ, ಅಲ್ಲಿ ಒಳಗಿಂದ ಹಚ್ಚಿರಿ ಮೊದಲು, ಹೌದಿಲ್ಲ ರೀ? ನಾಳೆ ಅದನ್ನ ಹಚ್ಚಂತ್ರಿ, ಆಚೆ ನಾಡ್ದನ್ನ ಹಚ್ಚಂತ್ರಿ, ಅಚ್ಚೆ ನಾಡ್ದಿನ ಹಚ್ಚಂತ್ರಿ, ಆಮೇಲೆ ಹೊರಗಿಂದ ಮುಗಿಸಂತ್ರಿ. ಹ್ಞೂ ಹ್ಞೂ ಇಲ್ಲಿ ನೋಡ್ರಿ, ನಮ್ಗೆ ವಿಡಿಯೋ ಮಾಡಿ ಎಷ್ಟು ಚಂದ ಕಳ್ಸ್ಯಾರ್ರಿ ಒಬ್ಬರು ಮೇಡಮ್ ಅವ್ರು. ಅಯ್ಯೋ, ಸೀರೆ ನೋಡಾರಿಪ್ಪ, ಅದ್ನ ಎಷ್ಟು ಐತಿ ಕಲರ್ ನೋಡೋದ್ನ, ಭಾರಿ ಐತಿ ನೋಡು. ಅದೇ ಖುಷಿ ಆಗತ್ರಿಪ್ಪ ನಮಗೂ. ಹ್ಞೂ ಹ್ಞೂ ಸೂಪರ್ ಐತೆ ನೋಡು. ಈಗ ನಮ್ಮದು ನಾಷ್ಟ ಆತ್ರಿ. ನಾಷ್ಟ ಮಾಡ್ಕೊಂಡು ಅಡ್ಗೆನ ಮಾಡಿಟ್ಟಿವಿ ಪಟ ಪಟ ಅಂತಂದು. ಯಾಕಂದ್ರೆ ಈಗ ಪೇಂಟ್ ಹಚ್ಬೇಕಲ್ರಿಪ್ಪ. ಪೇಂಟ್ ಹಚ್ಚೋ ಸಲುವಾಗಿ ರೀ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಕತ್ತೀನಿ. ಈಗ ಮಟ ಮಟ ಮಧ್ಯಾಹ್ನದಾಗ ತಗ್ಯಾಕತ್ತೀರಿ, ನಾವೆಲ್ಲ ಬಾಂಡೆ ಸಾಮಾನೆಲ್ಲ ಅನ್ನಕತ್ತಾರೆ ಅವ್ರು. ಅಡ್ಡಾಡಕ್ಕಾದ್ರೆ ಮಟ ಮಟ ಮಧ್ಯಾಹ್ನ ಇರಂಗಿಲ್ಲ ರೀ ಅವ್ರಿಗೆ. ನಾನು ಬೇಡ ಅನ್ನಕತ್ತಿದ್ದೆ ರೀ. ಯಾಕಂತ ಹೇಳಿದ್ರೆ ಇನ್ನೂ ಭಾಳ ದಿನ ಆಗಿಲ್ಲ ನಮ್ಮ ಅರಿಶಿನ ಫಂಕ್ಷನ್ ಒಳಗೆ ಹಚ್ಚಿಸಿವಿ. ಜನವರಿ ಒಳಗನ ರೀ ಬಾರಿಪ್ಪ?
ಮತ್ತೆ ಇನ್ನೂ 4-5 ತಿಂಗಳು ಆತು.
ಅಷ್ಟ ಆತ್ರಿ ಹಚ್ಚಿಸಿ. ಅವಾಗೂ ದುಡ್ಡು ಖರ್ಚು, ಇವಾಗೂ ದುಡ್ಡು ಖರ್ಚು. ಏನು ಮಾಡ್ಬೇಕು? ಅಮ್ಮ ಬೇಡ ಅಂತ ಹೇಳಿದ್ರೆ ಕೇಳಂಗಿಲ್ಲ ರೀ. ದೊಡ್ಡ ಹಬ್ಬ ದೊಡ್ಡ ಹಬ್ಬ ಅಂತಾರೆ. ಮತ್ತು ಹ್ಞೂ ಅಂತೇಳಂದು ಅದಕ್ಕೆ ಏನು ಮಾಡಿದೆ, ಹಾಂ ಆಯ್ತು ಬಿಡಮ್ಮ ಹಚ್ತಾನ ಹಂಗಾದ್ರೆ ಅಂತಂದು ಹೋಗಿ ನಿನ್ನೆ ಪೇಂಟ್ ತೊಗೊಂಬಂದ್ವಿ ರೀ. ಪೇಂಟ್ ತೊಗೊಂಬಂದು ಇಟ್ಟಿವಿ. ಇವ್ರು ಹಚ್ಚಾಕ ಹೆಂಗೆ ಮಾಡಾಕತ್ತಾರ ನೋಡ್ರಿ ನಮ್ಮ ಮನೆಯವ್ರು.
ನಾ ಹತ್ತೇನೆ ತಗೋ.
ನಾವು ಬರೀ ಗ್ಯಾರ್ವಿ ಅಂತಂದಿರತ್ತಲ್ಲ ರೀ, ಅದನ್ನ ಮಾಡಿಬಿಡ್ತೀವಿ ರೀ ಫಸ್ಟಿಗಿನ ಒಂದನೇ ದಿನದ ಗ್ಯಾರ್ವಿ ನಾವು ಮಾಡಿಬಿಡ್ತೀವಿ. ಹಾಗಾಗಿ ಅಷ್ಟ್ರೊಳಗೆ ನಾವೆಲ್ಲ ಸ್ವಚ್ಛ ಮಾಡ್ಕೋಬೇಕು ರೀ ಮನೆ, ಮತ್ತು ಹಾಸಿಗೆ ಅದೆಲ್ಲ ತೊಳೆದು ಹಾಕ್ಬೇಕು ರೀ. ಬರ್ರಿ ಅಂತ ಹೇಳಿದ್ರೆ ಹೋಗಿ ಕುಂತಾರೆ.
ಇನ್ನೊಂದು 20 ದಿನ ಉಳಿತಲ್ಲ ಮಮ್ಮಿ?
ಆಮ.
ಇನ್ನೊಂದು 20 ದಿನ.
ಕಡಿಮೆ ಉಳ್ದೈತಮ್ಮ, ಕಡಿಮೆ ಉಳಿತಾನೆ. ಇನ್ನು 20 ದಿನ ಉಳಿತಾನಮ್ಮ ಇನ್ನು. ಅಷ್ಟ್ರೊಳಗೆ ಅಂದ್ರೆ ಅವ್ರು ಒಂದೊಂದು ಒಂದೊಂದು ಹಚ್ತಾರ, ಹೌದಿಲ್ಲ? ಮತ್ತು ನಾವು ನಳ ಬಂದ ನಳ ಬಂದ ಸ್ವಲ್ಪ ಸ್ವಲ್ಪ ಹಾಸಿಗೆ ಒಂದು ತೊಳೆದು ಹಾಕೋಬೇಕಲ್ಲ. ಅಷ್ಟು ಅಂದ್ರೆ ಆಗಂಗಿಲ್ಲ ರೀ. ಒಣಗ ಒಣಗ ಹಾಕಕ್ಕನ್ನ ಜಾಗ ಇಲ್ಲ ರೀ ಮೊದ್ಲು ಮಾತ್ರೆ ಅವನ್ನ. ಅದಕ್ಕೆ ಒಮ್ಮೆ ನಮ್ಮವು, ಒಮ್ಮೆ ಆರಿಫನು ಅವ್ರ ದಾದಿಯರು, ಒಮ್ಮೆ ಆಸಿಫರು ಅವ್ರ ದಾದಾಜಿ, ಹಿಂಗೆ ಒಗದು ಹಾಕ್ಬಿಡ್ತೀವಿ ರೀ, ಹೌದಿಲ್ಲ? ನಡಿ, ಅವ್ನ ಸಾಮಾನು ತೆಗೆ ನಡಿ. ಬಂದು ಮತ್ತೆ ಬೇಕಾದ್ ನಿಂದಿರ್ತಾರೆ, ಅವ್ರು ತೆಗ್ದೇ ಇಲ್ಲ ಅಂತೇಳಂದು. ಬೇಕು ಮತ್ತು ಅಲ್ಲಿ ಮತ್ತೊಂದು ಬೇಕು ಬಂತು ನೋಡು.
ಅದ ಅದ ಹಾಲು ಏನು ಬೇಕು ನೀವು?
ಬಾ, ಹಚ್ತಾರ ಬಾ. ನಾನು ಅವನ್ನೆಲ್ಲ ತಿಕ್ತೀನಂತ ಬಾ. ನಾನು ತೆಗ್ದು ಕೊಟ್ಟನಂದ್ರೆ ಅಷ್ಟು ಹೊರಗೆ ಕೂತ್ಕೊಂಡು.
ಹಸ್ತಾರೆ ಇಲ್ಲ?
ಹಚ್ತಾರಂತ.
ದೇವ, ಇನ್ನೊಂದ್ಸಲ ಕೇಳೋಣ.
ಈಗ ಹಚ್ತಾರಂತ ಬಾ, ಕೇಳಿ ನಾನೀಗ.
ಬ್ಯಾಡ ತಡಿ.
ಬೇಡ, ಧೂಳದೊಂದು ಜಾಡ್ತಾರಂತಾರೆ ಬಾಯಿಗೆ ಅವರು. ಇಲ್ಲಿ ಅಮ್ಮನೂ ನಾಷ್ಟ ಮಾಡಿ ಮಕ್ಕೊಂಡ್ರಮ್ಮ. ಚಹಾ ಕೊಡ್ಬೇಕನ್ರಿ? ಬ್ಯಾಡ್ರಿ, ಐತ್ರಿ. ಯಾರಿಪ್ಪ ಚಹಾ ತೊಗೊಂಬಾರ ಬಂದಿಟ್ಟೆ, ಬಿಸಿ ಮಾಡ್ಕೊಂಡ್ ತೊಗೊಂಬ. ಎರಡು ಕುಡಿ ಅಂತ ಹೇಳ್ರಿ. ಈಗ ಪೇಂಟ್ ಹಚ್ಚೋದು ಶುರು ಆದ್ರಿಪ್ಪ. ಈಗ ಕೆಲಸ ಇವತ್ತಿಂದ ಪೇಂಟ್ ಹಚ್ಚೋದು ಸ್ಟಾರ್ಟ್ ಆತ್ರಿ ನಮ್ದು. ಇನ್ನು ಬ್ಯಾಕ್ ಟು ಬ್ಯಾಕ್ ಹಂಗೆ ಹಂಗೆ ಕೆಲಸ ಕೆಲಸ ಅಂತಾರಲ್ರಿ, ಹಂಗೆ ನೋಡ್ರಿ ನಾ. ಬ್ಯಾಕ್ ಟು ಬ್ಯಾಕ್ ಇದೊಂದು ಹಾಕಿ ಬರ್ಲಿ ನೋಡರಿಪ್ಪ ನಾವು. ಹೌದಿಲ್ಲ?
ಹಂಗಡೆ ಹಾಕ್ರಿ.
ಇವು ಕೋಪ್ ಅನ್ರಿ ಇವು. ಇವು ಯಾವಾಗ ತೊಗೊಂಬಂದೆ ನೋಡ್ರಿ. ಇಲ್ಲ ಬಿದ್ದು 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 ಯಾಕಾರ ಈಗ ತೊಗೊಂಬಲ್ಲಿ ಕೋಪ್ ಅದಾವ ಏನು ಬಳಸಾಡಕ್ಕೆ ತೆಗಿದ್ಯೋ ಗೊತ್ತಿಲ್ಲ ರೀ. ಏನು ರಟ್ಟು ಅಷ್ಟೈತೆ.
ಕೋಪಿದ್ರ ತೆಗೆದ್ಬಿಡಿ ಇವ.
ಕೋಪಿದ್ದ ತೆಗಿಲ್ಲ, ಬ್ಯಾಡ ಬಿಡಮ್ಮ.
ಎದಕ್ಕೆ?
ಇರಲ್ಲ ಕೂಡ.
ಬೇಡ, ತೆಗೆದ್ಬಿಡು.
ಅವ್ನು ಎಷ್ಟಂತ ಅಯ್ಯ ಅದ ರೀ ನೋಡ್ರಿ.
ಇವಾಗ ಇಲ್ಲಿದ್ದು ಸಾಮಾನೆಲ್ಲ ತೆಗಿಬೇಕಂತ ಒಂದೊಂದು ಹಂಗಾಗಿ ತೆಗಿತಾರೆ ಇಲ್ಲಿ.
ಆಸಿಫ, ನೀವು ಊಟ ಮಾಡಬಾರಿ, ನೀವು ಕೈ ಕೈ ಅಂತಂದೇಳ ಇವು ಸಾಮಾನು. ಅಲ್ಲ, ಚಲೋ ಐತ್ರಿ. ಪೇಂಟ್ ಹಚ್ತಿರ್ವಲ್ರಿ ನೀವೀಗ?
ಅಷ್ಟೇ ನಾಳೆ ನಾ ಬೆಳಿಗ್ಗೆ.
ನಾಳೆಂತ ಮತ್ತೆ ಈಗೆಲ್ಲ ತೆಗಿಯಾಕತ್ತೀನಲ್ರಿ ನಾನು.
ಇರ್ಲಿ, ಏನ್ ಮಾಡಾಕ ಎಲ್ಲ ತಗದಿ ಹೊರಗೆ ಇಟ್ಬಿಡ್ರಿ ಬೆಳಿಗ್ಗೆ ಅಂತ.
ಯಾಕೆ, ಇವತ್ತೇನೈತಿ ಕೆಲಸ?
ಪಟ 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 ಮುಗಿಸ್ಬಿಡ್ರಿ.
ಇವತ್ತೇನೈತ್ರಿ ಕೆಲಸ ನಿಮ್ದು?
ಕೆಲಸ ಏನಿಲ್ಲ.
ಮತ್ತೆ ಹಚ್ಚ ಬಿಡೋಕಿಲ್ರಿ.
ಅಷ್ಟನೇ.
ತೆಗಿಯಾಕತ್ತೀವೆಲ್ಲ ಸಾಮಾನು, ಎಲ್ಲ ಸಾಮಾನು ತಗೊಟ್ರೆ ನಿಮ್ದೇ ಐತಿ. ಪೇಂಟ್ ಹಚ್ಚೋದು ಎಷ್ಟೊತ್ತು? ಹಾಂ.
ನಾಳೆ ಬೆಳಿಗ್ಗೆ.
ನಾಳೆ ಬೆಳಿಗ್ಗೆ ಹಚ್ತಾರಂತ್ರಿ ಅವ್ರು. ಹಚ್ಕೊಲ್ರಿ ಕುಡ್ರಿ. ಆದ್ರೆ ನಾನು ಇವತ್ತು ತಗೊಂಡು ನೀವು ಹಚ್ಚಿರೋದು ನೋಡ್ರಿ ಹಂಗಾರೆ. ಇವತ್ತು ನನಗೆ ಮೂಡಿತ್ತು ತೆಗ್ಯೋದು ಇವನ್ನ ಅಷ್ಟು ಸಾಮಾನನ್ನ. ಇಲ್ಲಿ ನೋಡ್ರಿ, ಮತ್ತು ಬ್ಲೌಸ್ ಹೊಲಿಯಾಕತ್ತಿಲ್ಲ ರೀ ಅರಿಪ. ಮತ್ತೆ ಏನು ಮಾಡ್ಬೇಕು ರೀ? ನನ್ನ ಜೀವನ ಬ್ಲೌಸ್ ಕಟ್ ಮಾಡ್ದಿತ್ತು, ಕಟ್ ಮಾಡ್ತೀನಿ. ಆಸಿಪ ಇವು ಲೈನಿಂಗ್ ಅರಿವಿ ತೊಗೊಂಬರ್ಪ ಅಂದೆ, ಎಲ್ಲೇ ಹೋದಾರೆ ಅವ. ಅದು ಇದನ್ನು ಪಟ್ಟ ಸೀದಾ ಮಾಡ್ದೇನ ರೀ ಅದನ್ನ?
ಕರೆಕ್ಟ್ ಆಗೈತಿ.
ಅದ ಕರೆಕ್ಟ್ ಆತ? ನೀ ಮಾಡಿದೆ ಅದನ್ನ?
ಅದ ಕರೆಕ್ಟ್ ಆತು.
ಅದ ಕರೆಕ್ಟ್ ಆತ, ಚಲೋ ಆತು ಬಿಡಿ ಅವ. ಪೇಂಟ್ ಹಚ್ಚೋದು ಮುಗಿದು ಬಿಡುತ್ತೆ ನೋಡ್ರಿಪ್ಪ ಇವತ್ತು ಇದೊಂದು ರೂಮ್. ಅಲ್ಲೆಲ್ಲ ಇದು ಹಚ್ಬೇಕ್ರಿ, ಏನದು ಸಿಮೆಂಟು ಹುಸುಗು ಕಲಸ್ಬೇಕು ಒಂದಿಟ್ಟು. ಎಲ್ಲ ಸೋರ್ ಸೋರೇ ಒಂದು ಅರ್ಧ ನಮ್ಮನೆ ತಂಪು ಹಿಡ್ದ ಇದಾಕೈತ್ರಿಪ್ಪ ನಮ್ಮ ಮನೆ ರೀ. ನೋಡ್ರಿ, ತಂಪು ಹಿಡ್ದು ಹಿಡ್ದು ಹೆಂಗೆ ಆಗ್ಬಿಟ್ಟೈತ್ರಿ. ಹೌದು ರೀ, ಒಂದೆರಡು ದಿನ ಅಷ್ಟ ಇದಾಕೈತ್ರಿ ಪೇಂಟ್ ಹಚ್ಚಿದ, ಮತ್ತೆ ಯಾ ಹಾಡದ ಹಾಡ ಆಗ್ಬಿಡ್ತೈತ್ರಿ. ಇಲ್ಲಿ ನಮ್ಮ ಅರಿಪೆಲ್ಲ ಬ್ಲೌಸ್ ಮುಗಿಸಿಲ್ರಿ, ತೋಗಿ ಎಲ್ಲ ಹಚ್ಚಾಡ್ರಿ. ಇನ್ನೂ ಅದು ಇದನ್ನು ಹೊಲ್ದಿಲ್ಲ ರೀ ಈಕಿ. ಇದನ್ನು ಮಾಡ್ಬೇಕಂತ್ರಿ, ಪೈಪಿಂಗ್ ಹಚ್ಚ ಮನೆ ನಾನು ಅನ್ನಕತ್ತಾಳ್ರಿ. ಮೊನ್ನೆ ಒಂದು ಸ್ವಲ್ಪ ಪೈಪಿಂಗ್ ಇದಾಗಿತ್ತು ರೀ ಈಗ, ಅದಕ್ಕೆ ನಾನು ಸ್ವಲ್ಪ ಹೇಳ್ಕೊಡ್ತೀನಿ ರೀ ಪೈಪಿಂಗ್ ಹೆಂಗೆ ಹಚ್ಬೇಕಂತ ಹೇಳಂದ್ರಿ. ನನ್ನ ಪೈಪಿಂಗ್ ನೀಟ್ ಆಗತ್ತೆ ರೀ.
ಇಲ್ಲಿ ನೋಡಿ, ಪೈಪಿಂಗಿಗೆ ಈ ಥರ ಕಟ್ ಮಾಡ್ಕೊಂಡಿದ್ದೆ ರೀ ನಾನು. ಹಿಂಗೆ ಕಟ್ ಮಾಡ್ಕೊಂಡಿರ್ತೀನಿ ರೀ ಉಳ್ದಂಥ ಅರ್ಬಿ ಒಳಗೆ ರೀ. ಅದನ್ನು ಹಿಂಗೆ ಜಾಯಿಂಟ್ ಮಾಡ್ತೀನಿ ರೀ. ಅದೇ ಇದು ಜಾಯಿಂಟ್ ಮಾಡಿ ನೋಡಿರಿ. ನನ್ನ ತೀರಿ ಒಳಗೆ ನಾನು ಹೊಲಿತೀನಿ ರೀ ಇದನ್ನು. ಈ ಥರ ಜಾಯಿಂಟ್ ಮಾಡಿ ಇಟ್ಕೊಂಡೀನಿ ರೀ. ಹಿಂಗೆ ಇರ್ತೈತಲ್ಲ ರೀ ಇದು, ಇದಕ್ಕೆ ಇದಕ್ಕೆ ಹಿಂಗೆ ಹಿಂಗೆ ಇದ್ದಿದ್ದಕ್ಕೆ ಹಿಂಗೆ ಹಿಂಗೆ ಇರ್ತೈತೆ ನೋಡಿರಿ. ಇದಕ್ಕೆ ಈ ಥರ ಇದನ್ನು ಮಾಡ್ಬೇಕು ರೀ ಇದನ್ನು. ಸರಿಪ್ಪ, ನನಗೆ ಕರೆಕ್ಟಾಗಿ ಇದಾಗವಲ್ತು. ಹಿಂಗೆ ಹಚ್ತೀನಿ ರೀ ನಾನು. ಹಿಂಗೆ ಹಚ್ಚಿರ್ತೀನಿ ರೀ. ಇದು ಮೂಲಿ ಇದು ಮೂಲಿ ಕೂಡಿಸ್ಕೊಂಡು ಹಿಂಗೆ ಹಿಂಗೆ ಜಾಯಿಂಟ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಈಗ ಅದನ್ನು ಈಗ ಹಚ್ಕೊಂಡ್ಬಿಡ್ತೀನಿ ರೀ ಕೊಳ್ಳಿಗೆ ರೀ. ಇದು ಪೈಪಿಂಗ್ ಅಂತಾರಲ್ಲ ರೀ, ಪೈಪಿಂಗ್ ಮಾಡಕ್ಕೆ ರೀ ಈಗ ದರ್ಬಿ. ಎಲ್ಲಿ ಮುಗೀತ್ರಿಪ್ಪ ಒಂದು ಬ್ಲೌಸ್. ಇದು ಕೈ ಹೊಲಿಗೆ ಮಾಡೋದು, ಆಮೇಲೆ ಕಡೆ ಉಕ್ಕು ಮಾಡೋದು, ಅದಷ್ಟೇ ಉಳ್ಕೊಂತ್ರಿ. ಈಗ ಪೈಪಿಂಗ್ ಮಾಡಿದೆ ನೋಡ್ರಿ ನಾನು. ಇನ್ನೂ ಸ್ವಲ್ಪ ದಪ್ಪ ಆತೇನು ರೀ ಪೈಪಿಂಗ್ ನಂದು. ಅದೇ ರೀ, ಹೊಲ್ಕೊಂತ ಇದ್ರೆ ಬರ್ತಾವ್ರಿ, ಅವು ಬಿಟ್ಬಿಡ್ತೀವಿ ನಾವು. ಬಿಟ್ಟು ಆಮೇಲೆ ಕಡೆ ಯಾವಾಗಾರ ಒಂದಿನ ಹೊಲ್ಯಾಕ ಒಂದಂದ್ರೆ ಬರ್ಬೇಕಲ್ರಿ. ಆ ರೀಪ ನಮ್ಮ ಕೊರಿಯರ್ ಆಫೀಸ್ಗೆ ಹೋಗ್ಬಾರ ಮನಕತ್ಲ ರೀ, ಹೋಗ್ಬರ್ಬೇಕ್ರಿ ಈಗ. ಕೊರಿಯರ್ ಆಫೀಸ್ಗೆ ಹೋಗಿ ಬಂದು ಮತ್ತೆ ಮುಂದಿನ ಕೆಲಸ ಮಾಡ್ಕೊಳ್ಳೋದ್ರಿ ಈಗ. ಅಷ್ಟು ತೊಗೊಂಬಂದು ಮೇಲೆ ಇಟ್ಟಿದ್ದು ಇಲ್ಲೊಂದು ಇತ್ತು ನೋಡಿ. ಹ್ಞೂ, ಇರ್ಲಿ ಬಾ, ಇಲ್ಲೊಂದು ಇತ್ತು ನೋಡಿ, ತಗೋದೊಂದು. ಅದನ್ನ ಅದಾವ ನೋಡೋದ್ರಾಗ ಅದು. ಇಲ್ಲ, ಸ್ವಲ್ಪ ಕೆರೆ ಕಡೆ ಬಂದಿರಿಪ್ಪ, ತಣ್ಣಗೈತ್ರಿ. ಮೀನು ಹಿಡಿಯೋರು ಮೀನು ಹಿಡಿಯಾಕತ್ತಾರ ಇಲ್ಲಿ ಬಂದು ಕುಂದ್ರ ಕುಂತಾರೆ ಆ ಕಡೆಗೆಲ್ಲ. ಇದು ನೋಡ್ರಿ, ಅಂತರ್ಗಂಗೆ ಅಲ್ರಿ ಇದೇ ಒಂದು ಅಂತ ಇದೈತೇನ್ರಿ, ಬಳ್ಳಿ ಬಳ್ಳಿ ಹೆಂಗೈತಿ ನೋಡ್ರಿ. ಏನು ಅದ ಏನ್ರಿಪ್ಪ ಅಂತರ್ಗಂಗೆ ಅಂತಾರಲ್ಲ, ಅದ ಏನ್ರಿ? ನಾವು ಕೊರಿಯರ್ ಆಫೀಸ್ಗೆ ಹೋಗಿ ಈಗ 6 ಗಂಟೆ ಹಾಕೊಂತ್ರ ಟೈಮ. ಇದು ಅವ್ರು ಬಡೆಮ್ಮಿ ಬಂದಾರಂತ್ರಲ್ಲ ರೇಷನ್ ಅಂಗಡಿಗೆ. ಒಮ್ಮೆ ಕಡೆ ಪರ್ವೀನ್ ಬಂದಾರ, ಪರ್ವೀನ್ ಫೋನ್ ಹಚ್ಚಿದ್ಲು ರೀ. ನಮ್ಮ ಬಾಬಾ ಬಂದು ಹೇಳಿದ್ರು, ರೇಷನ್ ಹೋಗಿ ಪಾಳ್ಯಾಕ ನಿಂದಿರ್ತೀರ ನೋಡ್ರಿ ಬಾ ಅಂತ ನಮ್ಮ ದೊಡ್ಡ ಬಯ್ಯ ರೀ, ನಿಮ್ಮ ಅಪ್ಪ ಬಂದೋಡು ಅಂತಂದು. ಹ್ಞೂ ಅಂತಂದು ಆರಿಪ ಹೋದ್ಲು ಈಗ ಪಾಳ್ಯಾಕ ನಿಂದ್ರಾಕ. ಅರ್ಶಿಯ ಬಂದ್ರಿ. ಅರ್ಶಿಯ ಬಂದ್ರೆ ಈಗ ಮನ್ಯಾಗ ಕೆಲಸ ರೀ, ಆಕಿದು ಓದ್ಕೊಳ್ಳೋದು ಬರ್ಕೊಳ್ಳೋದು ಜಾಸ್ತಿ ಇರ್ತೈತಿ. ಈಗ ಇನ್ಮೇಲೆ ನಮ್ಮದು ರೂಟೀನ್ ರೀ ಈಗ ಸಾಯಂಕಾಲದ್ದು ಕೆಲಸ ಮಾಡೋದ್ರಿ ಈಗ. ಈಗ ಅರ್ಶಿಯ ಬಾಂಡೆ ತಿಕ್ಕೊಂಬರಕ್ಕೆ ಹೋದ್ಲು. ಚಾ ಕಿಟ್ಟೀನಿ ರೀ, ಅಮ್ಮಗೆ ಚಾ ತೊಗೊಂಡು ಹೋಗ್ಬೇಕಲ್ರಿ. ಚಾ ಕಿಟ್ಟೆ ಮತ್ತು ಒಂದು ಸ್ವಲ್ಪ ಸಬ್ಬಸ್ಗಿ ಪಲ್ಯ ಮಾಡಕ್ಕೆ ಇದನ್ನ ಹಾಕೀನಿ ರೀ, ಬೇಳೆ ಹಾಕೀನಿ ರೀ ಒಂದೆರಡು. ಅವು ಚೆನ್ನಾಗಿ ಬೇಳೆ ಅಂತಾರಲ್ಲ, ಅವ್ನು ಹಾಕ್ತೆ ಅಂದ್ರೆ ಹಣ್ಣು ಹಂಗೆ ಕುದ್ಬಿಡ್ತಾವ್ರಿ ಅವು. ಅವು ಅಮ್ಮರಿಗೆ ತಿನ್ನಕ್ಕೆ ಚಲೋ ಅನ್ನಿಸ್ತಾವ್ರಿ ಅವು. ಇವು ಜವಾರಿ ಬೇಳೆ ಅಂತೀರಲ್ಲ, ತೊಗರಿ ಬೇಳೆ, ಅವು ಜಲ್ದಿ ಕುದಿಯಂಗಿಲ್ಲ ರೀ, ಬೇರೆ ಸಾನಿ ತೊಗೊಂಡ್ಬಿಡ್ತಾವ್ರಿ ಅವು. ಅದಕ್ಕೆ ಅವ್ನು ಹಾಕಲಿಲ್ಲ ರೀ. ಈಗ ಹೋಗಿ ಮೊದಲು ಅಮ್ಮ ಚಾ ಕೊಟ್ಟು ಬರ್ತೀನಿ. ಅದು ಕುದಿ ಕೂತಂದ್ರೆ ಬಂದ್ ಮಾಡಿ ಚಾ ಹಾಕೊಂಡು ಹೋಕ್ಕೀನಿ ರೀ.
ನಿನ್ನೆ ನಮ್ಮ ಸಬ್ಸ್ಕ್ರೈಬರ್ ಬಂದ್ರು ನೋಡ್ರಿ, ಗದಗ್ಲಿಂತ ಬರಾಕತ್ತಾರೆ ಅಂತ ಹೇಳಿದ್ವಲ್ರಿ. ಅವರು ಕುದುರೆ ಕೊಡಿಸೋಗ್ಯಾರಿ. ನಾಳೆ ಗುರುವಾರ ಅಲ್ರಿ, ನಾಳೆ ಕೊಡ್ಬೇಕ್ರಿ ದರ್ಗಾಕ್ರಿದ. ಇದನ್ನು ಕೊಡಿಸಿಗ್ಯಾರಿ ಅವ್ರು. ಕೊಟ್ಟು ಹೋಗ್ಯಾರ ನಮ್ಮ ಕೈಯಾಗ ರೀ, ನೀವು ಕೊಡ್ರಿ ಅಕ್ಕಾರ ಅಂತ ಹೇಳಂದು. ಹ್ಞೂ ರೀ ಅಂತ ಅಂದ್ರೆ ನಾಳೆ ಗುರುವಾರ ಐತಲ್ರಿ, ಹಾಗಾಗಿ ನಾಳೆ ಕೊಟ್ರನ ಚಲೋ. ಅದಕ್ಕೆ ನಾಳೆ ಹೋಗಿ ಕೊಡ್ತೀವಿ ರೀ. ತೆಗೆದು ಇಟ್ಟಿದ್ದೆ ನಾನು, ಈಚೆ ಕಡೆನೇ ಇಟ್ಟಿದ್ದೆ ರೀ ಅದನ್ನು. ಹುಡುಗರು 16 ಸಲ ತೆಗಿತಿರ್ತಾವೆ ರೀ, ಮತ್ತು ಬೀಳಿ ಮಾಡಲಿ ಮುಕ್ಕ ಆಗಬಾರ್ದಲ್ರಿ. ಹಾಗಾಗಿ ಈ ಕಡೆ ತೆಗೆದಿಡ್ಬೇಕಂತ ತಕ್ಕೊಂಡೆ ನಾ ಕಡೆಗೆ. ಇದನ್ನು ನೆನಪಾತು, ನೆನಪಾದ ತಕ್ಷಣ ತೆಗೆದಿರದ್ನ. ನಮ್ಮ ಆರಿಫ ಇನ್ನೂ ಬರಲಿಲ್ಲ ರೀ ಪರೇಷನ್ಗೆ ಹೋದಕ್ಕೆ. ಎಷ್ಟು ಆಯ್ತು ನೋಡಿರಿ ಗೋಡ. ಒಂದು ಕೊಡ್ತೀನಿ ಅಂತ ಬೇಡ್ಕೊಂಡಿದ್ರಂತಿವ್ರು, ಒಂದು ಕೊಡ್ಸಿಗ್ಯಾರಿ. ಮತ್ತು ರೇಷನಿಗೆ ನಮ್ಮ ಮನೆಯವ್ರಿಗೂ ಕಳ್ಸೀನಿ ರೀ. ಆಕಿ ಹೋಗಂಗಿಲ್ಲ ರೀ ಆರಿಫ ರೀ. ಅವ್ರ ದೊಡ್ಡಮ್ಮ ಮತ್ತು ಅವ್ರು ಪರಿ ಚಾಚಿ ಬಂದ ಅಂತಂದು ಹೋಗ್ಯಾಳ್ರಿ ಆಕೆ. ಪಳೆ ಕಚ್ಚಿಂಬ ಅಂತ ಹೇಳಿ ಕರೆಯೋದ್ರೊಳಗಂದು ಹೋದ್ರಿ ಆಕೆ. ಇಲ್ಲತ್ತಂದ್ರೆ ಹ್ಞೂ ಅಲ್ವಾ ಅಂತಾಳ್ರಿ ಈಕೆ. ನಾನಾ ಹೋಗೋದ್ರಿ, ಇಲ್ಲ ನಮ್ಮ ಮನೆಯವ್ರು ಹೋಗ್ಕಾರಿ. ಹಾಗಾಗಿ ಈ ಸಲ ಆಕಿ ಹೋಗ್ಯಾಳ್ರಿ. ಹೋಗ್ಲಿ ಬಿಡೋರು ದೊಡ್ಡವ್ರು ಅದಾರ ಅಂತಂದು ಸುಮ್ಮನೆ ಆದೆ ರೀ ನಾನು. ಹಂಗೆ ಮತ್ತೀಗ ನಮ್ಮ ಮನೆಯವ್ರಿಗೆ ಕಳ್ಸಿದ ಮತ್ತೆ ರೀ ಚೀಲ ಅವೆಲ್ಲ ಎತ್ತಕ ಇಳ್ಸಕ ಬೇಕಲ್ರಿ, ಆಕಿಗೆ ಏನು ಆಕೈತ್ರಿ ಅದು. ಹಂಗಾಗಿ ಹೋಗ್ರಿ ಅಂತ ಹೇಳಿದೆ, ಹ್ಞೂ ಅಂತಂದು ಹೋದ್ರಿ ಅವ್ರು. ನಮ್ಮ ಮಲ್ಲಿಕಾ ಸಲ್ಮಾನ್ ಬಂದಾರ ನೋಡ್ರಿಪ್ಪ ಇಲ್ಲಿ. ಆರಾಮ ಏನೇ? ಹಾಸ್ಟೆಲ್ಗಳು ಇರ್ತಾರೆ ಇವ್ರು. ಈಗ ಬಂದಾರ ಸುಟಿ ಐತಿ ಅಂತ ಹೇಳಂದು ಅವ್ರ ದಾದಿಗೆ ಚಾ ಒಯ್ತಾರಂತ್ರಿ ಇವ್ರ. ತಗೋರಿಪ್ಪ, ಕೊಟ್ಟು ಬರ್ರಿ. ಹಾಂ ಹಾಂ, ವಾಪಸ್ ಬರ್ತೀರನಿಲ್ಲ ಮತ್ತೆ? ಹಾಂ, ಕೊಟ್ಟು ಬರ್ರಿ. ರೇಷನ್ ಬಂತ್ರಿಪ್ಪ, ರೇಷನ್ ತೊಗೊಂಬಂದ್ರಿ ಯಾರಿಪ್ಪ ಹೋಗಿ ಇವತ್ತು. ಅವ್ರ ದೊಡ್ಡ ಹೋಗಿ ನಿಂತ ಅನ್ನೋದ್ರೊಳಗಂದ್ರೆ ಓಡ್ ಹೋಗ್ಯಾಳ. ಹೋಗಿ ಇವತ್ತು ರೇಷನ್ ಬಂತ್ರಿ. ಇಷ್ಟಿಷ್ಟ ಕೊಟ್ರ?
ಇಲ್ಲ,
ಹೆಂಗದ್ರಿ ಅಪ್ಪ, ಆರಾಮದಿರಿ?
ಯೂಟ್ಯೂಬ್ ಮಾಡ್ದ.
ಆರಾಮದಿರಿ? ನಿನ್ನೆ ಹೋಗಾಕತ್ತಿದ್ರಿ ಹಿಂಗ?
ಎಲ್ಲಿ?
ಅಯ್ಯ, ಗಾಡಿ ನೋಡ್ತಿರಲ್ಲಿ ಕೆರೆ ಕಡೆ.
ನಾ ಎಲ್ಲಿ ಹೋಗಿಲ್ಲ ಬಿಡ.
ಅಯ್ಯ, ಹೋಗಿದ್ರಿ ತಗೋರಿ ನಿನ್ನೆ ಮೊನ್ನೆ ಗೊತ್ತಿಲ್ಲ, ಒಟ್ಟು ಹೊಂಟಿದ್ರಿ ಗಾಡಿ ಮೇಲೆ. ಬಿಡಿಮಿ ಬಿಡ ಮ್ಯಾಲ ಇದ್ರಿ ನೀವು ಬಂದಾಗ್ರಿ. ಹ್ಞೂ ನೋಡಿ, ನನಗಾದ್ರ ಒಣಾಕಂದ್ರಿ, ಒಣಾಕ್ ಬಾ, ನಾ ಒಗದಿಟ್ಟು ಇವನ ಅಂದ್ಲ. ನೀವೇನಂದ್ರಿ, ನಾ ಒಣಾಕ್ ತಗೋರ್ವಾ ಅಂತಂದ್ರ ದನಿ ಕೇಳಿ ನಿಮ್ದು, ಈ ಬಡೆ ಮೇ ಕ್ಯಾ ಅಂತಂದು. ಹೆಂಗದವ ಬೆರಿಕದಾವ ನೋಡಿ ಹುಡುಗರು. ಇಲ್ಲಿ ತಗೋ ಬಡೆ ಮೇ, ಎಡ ಅದಾವ ಅಂತ.
ನಕ್ಕೋಬಿಡಿ ಮೀ ತೀರಿತ ಅಂತ.
ನಾನಾದ್ರ ಒಣಾಕ್ಬೇಕನ್ವಾ? ಎದ್ದ ಬಿಟ್ಟು ನೋಡಿ ಆಗಲಿ, ಒಣಾಕಕ್ಕೆ ಎದ್ದ ಬಿಟ್ಟಾಳ್ರಿ. ಎದ್ದ ಬಿಟ್ಟ ಬಾಂಡೆ ಬಾಳ್ದ್ವಪ್ಪ, ಕುತ್ಕೊಂಡ್ ತಿಕ್ತದಲ್ಲೇ. ಹ್ಞೂ, ಕುಂತಲ್ಲೇ ಕುಂತ್ ಕುಂತು ನೋಡಪ್ಪ ಸೀರೆ ಮತ್ತು ಹೊಸ ಟೈಪ್ ಹೊಸ ಟೈಪ್ ಅಂದ ನೋಡ್ರಿ. ಹೊಸ ಮನ್ ನಮ್ನಿ ಹೊಸ ನಮ್ನಿ ಅಂತಂದು. ಹ್ಞೂ ರೀ, ಹಾಕೈತಪ್ಪ, ಹೋಗಿ ಹಾಕಿ ಬಂದೀವಿ ನೋಡ್ರಿ ಇವತ್ತು ಮತ್ತೆ. ಹ್ಞೂ ರೀ.
ಇಟ್ಟಿದ್ವಿ. ನಾನು ಅದು ಬ್ಲೌಸ್ ಕಟ್ ಮಾಡ್ಬಾ ಅಂತಂದು, ಅದು ಲೈನಿಂಗ್ ಇಲ್ಲ, ಇದು ಬ್ಲೌಸ್ ಕಟ್ ಮಾಡ್ಬೇಕ್ರಿ ಈಗ. ಎಲ್ಲ ಕರೆಕ್ಟ್ ಇಟ್ಟಿದ್ವಿ. ನನಗೆ ಅದು ಕುದ್ರಿ ಒಬ್ರು ನಿಮ್ಮ ಸಬ್ಸ್ಕ್ರೈಬರು ಕುದ್ರಿ. ಹ್ಞೂ, ನಾ ಇವ ಸ್ಟ್ಯಾಂಡನ್ನು ತಗೋಬೇಕು. ಈಗ ಇದು ನೋಡ್ರಿ, ಇದು ಕಟ್ ಮಾಡೋಣ, ಕಟ್ ಮಾಡ್ಬೇಕ್ರಿ ಈಗ ಈ ಬ್ಲೌಸ್ ರೀ. ಯಾವ ಸೀರೆಗಿಂದ ಅಂದ್ರೆ ಈ ಸೀರೆಗಿಂದ ನೋಡಪ್ಪ. ಅದು ನೋಡಿ, ಇದನ್ನ ಸೀರೆ ಎಷ್ಟು ಮೆತ್ತಗೈತಪ್ಪ, ಹೆಂಗೈತೆ ನೋಡ್ರಿ ಅದು. ಅದಿಲ್ರಿ, ಅದ್ರೊಳಗೆ ನಾಲ್ಕು ಕಲರ್ ಅದಾವಪ್ಪ.
ಚಲೋ, ನಾನು ನೋಡ್ತೀನಲ್ಲ ಇದು ಫೋನ್ನಾಗ.
ಹಾಂ, ಮಸ್ತ್ ಕ್ವಾಲಿಟಿ ಅದಾವ್ರಿ. ತೊಗೊಂಡಾರ ತೊಗೊಳಕತ್ತಾರಪ್ಪ. ಅದೇ ನೋಡ್ರಿ, ಐತ ನೋಡ್ರಿ.
ಇವತ್ತಂದ್ರೆ?
ಮೊನ್ನೆ ತೊಗೊಂಬಂದೀವಿ ರೀ. ಅದ್ರೊಳಗೆ ಈಗ ಹೋಗ್ಯಾವ್ರಿ. ಇನ್ನೊಂದಿಷ್ಟು ಎರಡು ಸಟ್ ತೊಗೊಂಬಂದಿರಿ ಅವನ್ನ.
ಚಂದ ಅದಾವ.
ಹ್ಞೂ.
ಒಂದಕ್ಕಿಂತ ಒಂದು ಚಲೋ.
ಹ್ಞೂ, ಇವು ನೋಡ್ರಿ ಅಪ್ಪ, ಇವು ಹೆಂಗೆ ಅದಾವ್ರಿ? ಅದೇ ಕಲರ್ ನೋಡ್ರಿ ಹೆಂಗೆ ಅದಾವು.
ಚಂದ ಅದಾವ.
ಹ್ಞೂ.
ನೋಡೇನ ಫೋನ್ನಾಗ, ಮಸ್ತ್ ಅದಾವ.
ಇವು ನಮ್ಮ ಸೊಪ್ಪಿನ ಮಧ್ಯೆ ಉಟ್ಕೊಂಡಿದ್ವಲ್ಲ ಅಂತವನಪ್ಪ ಅವು.
ಇವ?
ಹ್ಞೂ, ಇಲ್ಲಿ ನೋಡ್ರಿ, ಇದು ನನ್ನ ಸೀರೆ ಬ್ಲೌಸ್ ಹೊಲಿವ ಅಂತ ಹೇಳೀನಿ. ಎಷ್ಟು ಚೆನ್ನಾಗಿ ನೋಡ್ರಿ ಕಲರ್. ಅದ್ರೊಳಗೆ ಬ್ಲೌಸ್ಗಳು ಇಂಥವು ಬಂದವ್ರಿ, ಈ ಥರ ಬಂದವ್ರಿ ಬ್ಲೌಸ್. ಕಟ್ ಮಾಡಿಲ್ಲ ನಾವಿನ್ನು, ಮಡಿಚಿಡ್ಬೇಕ್ರಿ ಈಗ ಇದನ್ನು. ನಾನು ಆಸಿಫಿಗೆ ಇಂಥದ್ದು ನೋಡಪ್ಪ ಅಂತಂದು ಹೇಳಿ ತೋರ್ಸಕ್ಕೆ ತೆಗೆದಿದ್ದೆ ಅದನ್ನು ಕಡೆಗೆ ರೀ. ಚಲೋ ಅದಾವಿಲ್ಲ ಕಾಟನ್ ಸಾರಿ ರೀ. ಇದು ನೋಡಿ, ವರ್ಕಿದ್ ನೋಡ್ರಿ ಇದು.
ವಜ್ಜೆ ಐತ್ ನೋಡು.
ವಜ್ಜೆ ಅದಾವ ರೀ ಸೀರೆ, ಮೆತ್ತಗದಾವು, ವಜ್ಜೆ ಅದಾವು. ಜರ ವರ್ಕ್ ರೀ, ಜರಿ ವರ್ಕ್. ಹಾಂ. ಜರ ಅಂತಾರಲ್ರಿ, ಜರಿ ಏನು ಅಂತಾರಲ್ಲ ಅಂತದ್ರಿ.
ಚಂದ ಐತ್ ನೋಡ್ರಿ.
ಹ್ಞೂ, ಅಂತದ್ರ.
ಹಾಳಿ ಒಳಗೆ ಹಾಕ್ಬೇಕು.
ಹ್ಞೂ, ಹಾಳಿ ಒಳಗೆ ಇದ್ದು ರೀ.
ಹಾಳಿ ಒಳಗೆ ಹಾಕ್ಬಿಟ್ರೆ.
ಈಗ ತೋರ್ಸ್ ತೋರ್ಸ್ ಅಂತಾರಲ್ರಿ, ಹಾಗಾಗಿ. ನೀವು ಟಿಸು ಸೀರೆ ನೋಡಿದ್ರಲ್ಲ, ಒಂದು ಇಲ್ಲೊಂದು ಐತೆ ನೋಡಪ್ಪ.
ತಗೋಬೇಕು.
ಅದಂತ್ರಿ.
ವಜ್ಜದ ಕೈಯಾಗ.
ಹ್ಞೂ, ವಜ್ಜೆ ಅದಾವ ರೀ. ದಡಿ ನೋಡ್ರಿ ಹೆಂಗದಾವ.
ನೋಡು, ದೊಡ್ಡ.
ಹ್ಞೂ, ದೊಡ್ಡ ದಡಿ ಅದಾವ ರೀ.
ಮೊದಲು ಫಸ್ಟಿಗೆ ಇಷ್ಟು ಬಂದುವ.
ಹ್ಞೂ.
ಆವಾಗ ಇಷ್ಟು ಬಂದು, ಈಗ ಮತ್ತೆ.
ಹೆಂಗೆ ನಾವು ಉಟ್ಕೊಂತೀವಿ ಹಂಗೆ ಕುಂದಿರ್ತಾವ ನೋಡ್ರಿ ಸೀರೆ ಅವು.
ವಜ್ಜೆ ಭಾಳ ಅದಾವ.
ಹ್ಞೂ.
ಇದು ಅದಾವು, ವಜ್ಜೆನೂ ಅದಾವು.
ನಮ್ಮ ರೇಷ್ಮಾ ಅಪ್ಪಾಗ ನೋಡ್ರಿ ಈ ಸೀರೆ ಭಾಳ ಮನ್ಸಿಗೆ ಬಂದ್ಬಿಡ್ತಂತ್ರಿ ಸೀರೆ.
ಮಡಿದಂಗೆ ಐತೆ ನೋಡಿ.
ಹಾಂ, ಮಸ್ತ್ ಐತ್ರಿ ನೋಡ್ರಿ ಇಲ್ಲಿ.
ಇದು ಐತೆನ?
ಹಾಂ, ಎಲ್ಲ ಹೋದ್ವಾಪ ಅದ್ರೊಳಗೆ ಅಷ್ಟು ಹೋಗ್ಯಾವ್ರಿ ಈಗ.
ಅದಲ್ಲ.
ಅದು ಒಂದು ಐತ್ರಿ ಈಗ.
ಜಂಪರ್ ಪ್ಲೇನ್ ಇಲ್ಲ ಇದು.
ಐತ್ ನೋಡ್ರಿ ಅಲ್ಲಿ.
ಇದೇ ಡಿಸೈನ್.
ಹ್ಞೂ, ನೋಡ್ರಿ ಎಷ್ಟು ಚೆನ್ನಾಗೈತ್ರಿ.
ಆದ್ರೂ ಕಾಣಿಸ್ತತಿ ಇಲ್ಲ ನನಗಿಲ್ಲ.
ಭಾರಿ ಲಗ್ತ ಬಿಡಿ.
ಬೂಟೆ ಬೂಟೆ ಬಂದೈತ್ರಿ ಅದ್ರ, ಸಣ್ಣ ಸಣ್ಣ ಬೂಟೆ ಬಂದೈತಿ. ದಡಿ ಐತೆ ಅಪ್ಪ, ದಡಿ ಬಂದೈತ್ರಿ ಅದಕ್ಕೆ ಬ್ಲೌಸಿಗೆ. ಅಲ್ಲೇ ಐತ್ರಿ, ಮುಂದಿರತ್ರಿ ಅದು.
ಅಂದ್ರ ಎಂಬ್ರಾಯ್ಡ್ರಿ ಮಾಡಾಕ ಚಲೋ ಆಕೈತಿ ಅಂತ ಹೇಳತ್ತಾರ ಬಿಡಿ.
ಇದ್ರಾಗ ಬರ್ತೈತಿ ಇಲ್ಲ ಅನ್ನಂಗಿಲ್ಲ, ಆದ್ರೆ ಪ್ಲೇನ್ ಇರ್ತೈತಿ ಅನ್ಸುತ್ತೆ.
ಈಗ ಲಗೋನ ಎಂಬ್ರಾಯ್ಡ್ರಿ ಮಾಡ್ಸಕ್ ನಿಂತ್ಕೊಂಡ್ಬಿಡ್ಲ ನಮ್ಮ ಅಪ್ಪ ಈಗ. ಇಟ್ಕೊಂಬಿಡೋದು ಮಸ್ತ್ ಆಕೈತಿ ಸೀರೆ ಅಂತ ನಿಂತ್ಕೊಂಡಾಡ್ರಿ ಈಗ. ನೀನ ತೊಗೊಂಬಿಡ ಅಪ್ಪ ಅದನ್ನ.
तुझे मस्त लगता है गुड़ी में.
ಅಪ್ಪ, ನೀವ ತಗೊಂಬಿಡ್ರಿ.
ಮಸ್ತ್ ಐತ್ರಿ. ಶೈನಿಂಗ್ ಹೊಡಿತೈತಪ್ಪ ಸೀರೆ ಅದ.
ಹೌದು ಅಲ್ರಿ.
ಭಾರಿ ಐತಿ.
ಮಿದುನ ಐತಿ ಸುಮ್ಮ.
ಹ್ಞೂ, ಮಿದು ಐತ್ರಿ. ಮೆತ್ತಗರಿ. ಅಷ್ಟು ಸೀರೆ ಹೋದು ಅಂತಿ ನಾನು. ಈಗ ಅದೊಂದು ಐತಿ ನೋಡ್ರಿ. ಅದ್ರಾಗುನ ಒಂದು ಬೆಲ್ಲದ ಕಲರ್ ಇತ್ರಿ, ಒಂದು ಗೋಲ್ಡನ್ ಕಲರ್ ಇತ್ರಿ, ಒಂದು ಕ್ರೀಮ್ ಕಲರ್ ಇತ್ರಿ. ಅಷ್ಟು ಆಗ ಪಟ ಪಟ ಹೋಗೇ ಬಿಟ್ಟರು.
ಕಲರ್ ಅಂತಾರಲ್ಲ.
ಎಂಥ ಕಲರ್ ಅಂತಾರ ನಾ? ಜಾಂಬಳಿ ಕಲರ್ ಅಂತಾರ ನೋಡ್ರಿ. ಹ್ಞೂ, ಜಾಂಬಳಿ ಕಲರ್ ಅಂತಾರ.
ಬಾರ್ಡರ್ ಫುಲ್ ಕಥ.
ನೋಡ್ರಿ ಅಲ್ಲಿ ಹೆಂಗೈತದ. ಇನ್ನೂ ಬೆಳಕಿಗಿನಾಗ ಇನ್ನೂ ಬಾರಿ ಹೊಡಿತಪ್ಪ ಅದ.
डबल शेड है बड़ी में कलर है ये कैसा दिखता है, कैसा ऐसा ब्लू कलर.
ಯಾವ್ದಂತಾರ ಇದಕ್ಕೆ?
ಕಾಂಚೀಪುರಂ.
ಮತ್ತೆ
ಇದು ಮೈಸೂರು ಸಿಲ್ಕ್ ಸೀರೆ ಇಟ್ಕೊಂಡ್ರಿ ಈಕಿ. ಹ್ಞೂ, ಮೈಸೂರು ಸಿಲ್ಕ್ ಸೀರೆ ತಗೊಂಡ್ಲಿಕ್ಕೆ.
ಚಂದ ಐತಿ, ಚಂದ ಐತಿ ಅಂತ ನೀವೇ ಇಟ್ಕೊಳ್ಳೋದು.
ನಾವೇ ಇಟ್ಕೊಂಡೋದ್ ಬಡಿ, ಹೋಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಮತ್ತೆ? ಇದು ಭಾರಿ ಐತಿ.
ಹೋಗ್ಕೋರಿ. ನೋಡ್ರಿ ಅಲ್ಲಿ ಮಡ್ಚಿದ್ ರೇಟ್ ಆಗಾಗೈತಪ್ಪ ಅಂತ ಸೀರೆ.
ಅದೊಂದು ಏನ್ ತಗೊಳ್ತೇನೆ?
ಇಲ್ಲ ಇಲ್ರಿ. ಹಾಂ, ಬಾಯ್ ರೀ ಬಾಬಾ.
ಅಲ್ಲೇ ತಗತಿ.
ಹುಬ್ಳಿಗೆ ಹೋಗಿ ಬರ್ತೀರ ನೀವು? ಅಯ್ಯೋ, ಏನ್ ಇಷ್ಟೊತ್ತಾಗಿರಿ?
ಮತ್ತೆ
ಹೌದ್ರಿಪ್ಪ. ಎಲ್ಲಿಟ್ರಿ ಬಾಬಾ ರೇಷನ್ ರೀ? ಮನೆಗೆ ಹೋಗಿಟ್ಟು ಬಂದ್ರ ಈಗ? ಹ್ಞೂ, ಚಲೋ ಆತ್ ಬಿಡ್ರಿ.
ಮತ್ತೆ ಅದು ಬರ್ಲ್ಯಾರ.
ಕುಂದ್ರಿ ಅಪ್ಪ, ಹೋಗೋಣ್ರಿ.
ಮತ್ತೆ ಅದೇ ಲಿಕ್ವಿಡ್ಗೆ.
ಹ್ಞೂ, ಬರ್ಕಳದ್ರಿ ಈಗ ಅಕ್ಕಿದ. ಹೋಗಿ ಬರ್ರಿ ಅಪ್ಪ ಹಂಗಾದ್ರೆ.
ಅಯ್ಯ ಬಂತು.
ಅವ್ರ ಬಡೆಮ್ಮಿ ಹುಳ ಬಿಟ್ಟು ಹೋದ್ರಿ ಈಕಿ ತಲೆಯಾಗ್ರಿ. ಈಗ ನೋಡೇ ಬಿಡ್ತ ನಾನು ಬಿಚ್ಚಿದ್ ಪೂರ ಅಂತಂದು ಎದ್ ನಿಂತ್ಕೊಂಡ ಬಿಚ್ಚಮ್ಮ ಯಾವಂಗಿಲ್ಲ.
ಪೂರ ಬಿಚ್ಚಿದ್ರೆ ಇದಾಕೈತಿ.
ಮತ್ತೆ ಈಗ ಬಿಚ್ಚಿದ್ ಬಿಡು. ಮತ್ತೆ ನೀನು ಬಿಸ್ನಿ ಅಂತ ನಾನು ಪೂರ ಬಿಚ್ಚಿ ಬಿಡುವ ಹಂಗಾದ್ರ ಅಂತಂದೆ.
ಅವಾಗ ಮಡ್ಚಾಕ್ ಬರಲ್ಲ.
ಹೋಲ್ ಬಿಡು, ಮಡಿಸ್ತಿ ಯಾಕ ಮತ್ತೆ ಬೇಕಂತ ಹೇಳಿದ್ರ.
ನೀವು ಅಂಕರ ಅದ.
ನೋಡ್ರಿಪ್ಪ ಹೆಂಗೈತಿ ಬುಟ್ಟೆ ಗಿಟ್ಟೆ ಎಲ್ಲ ಮಸ್ತ್ ಐತಿ.
ಎಷ್ಟು ಶೈನಿಂಗ್ ಐತಿ.
ಹ್ಞೂ, ಸೂಪರ್ ಐತಿ.
ಮುಟ್ಟಿದ್ರೆ ಮತ್ತೆ ಕೈ ತಕ್ಕೋಬೇಕು ಹಂಗೈತಿ.
ಇಲ್ಲಿ ನೋಡ್ರಿ, ನಾನು ಅಮ್ಮನ ಕಡೆ ಬಂದೇರಿಪ್ಪ. ಕೊತ್ತಂಬರಿ ಇದ್ದಿದ್ಲಂತ ಯಾರಿಪ್ಪ, ಕೊತ್ತಂಬರಿ ತಗೊಂಬೋಗಂದು ಇಲ್ಲಿ ಬಾಳಿಗೆ ಬಂದ್ ನೋಡ್ರಿ. ಎಷ್ಟು ಚೆನ್ನಾಗೈತಿ ಅದು ಬಾಳಿಗೆ, ಮಸ್ತ್ ಐತಿ ನೋಡ್ರಿ. ಕರಿಯಾಕಮ್ಮ ಅದು ವಜ್ಜೆ ಐತಿ ಮಾಯ್ದ, ವಜ್ಜೆ ಅದಾವ್ರಿ.
ಅದಕ್ಕೆ ನಾನು ಹುಡುಗನ ಕಡೆಯಿಂದ ತರ್ಸಿದೆ.
ಮೀನು ಸಾರು, ಮೀನು ಪಲ್ಯ ಏನ್ರಿ ಮತ್ತೀಗ? ಮೀನು ಫ್ರೈ.
ಪಲ್ಯ ತತ್ತಿ ಸಾರು, ತತ್ತಿ ಪಲ್ಯ ಆಮ್ಲೆಟ್ ಹಾಕ್ಬೇಡವಾ.
ಹಾಂ ಹಾಂ, ಆಯ್ತು. ಇಲ್ಲಿ ನೋಡ್ರಿ, ಬಾಂಗ್ಡ ಕೊಟ್ಟು ಕಸಿರಮ್ಮ. ಬಾಳಿಗೆ ನಮ್ದಾವ ಅದು.
ಯಾರು ಕೊಟ್ರ?
ದಾದಿಮ್ಮ ತಗೊಂಡಾರ.
ಮಸ್ತ್ ಐತಿಲ್ಲ?
ಹ್ಞೂ, ದೊಡ್ಡದೈತಿ ನೋಡಲ್ಲ.
ಎಷ್ಟು?
100 ರೂಪಾಯಿ ಅಂತವು.
100 ರೂಪಾಯಿ?
ಹ್ಞೂ, ಮಸ್ತ್ ಅದ ನೋಡು, ಅದಿಲ್ಲ, ಸೂಪರ್ ಅದು.
ತೊಳಕಿಡ್ಲೆ?
ತೊಳಕಿಟ್ಬಿಡು.
24.
ಇಲ್ಲಿ ನೋಡ್ರಿ, ತರಕಾರಿ ಇದ್ದಿಲ್ಲ ರೀ, ತರಕಾರಿ ಅದೆಲ್ಲ ತೊಗೊಂಬಂದಿರಿ. ಮೆಂತೆ ನೋಡ್ಸಿವಿ ನೋಡ್ರಿ, ಇಂತಿಂತ ತಗೊಡ್ರಿ. ಉಳ್ಳಾಗಡ್ಡಿ ಇದ್ದಿಲ್ಲ, ಎಲ್ಲ ಕಡೆ ತೊಗೊಂಬಂದಿರಿ. ಈಗ ಹೋಗಿ ಸಂತಿ ಮಾಡುವ. ಈಗ ಮೀನು ಸಾರು, ಮೀನು ಫ್ರೈ ಮಾಡಿ ನೀನು. ನಾನು ರೊಟ್ಟಿ ಮಾಡಲಾ?
ಹ್ಞೂ.
ಇಲ್ಲಿ ನಾನು ರೊಟ್ಟಿ ಮಾಡ್ತೀನಿ ರೀ. ಕ್ಯಾರಿಪ್ಪ ಇದು ಮಸಾಲೆ ರೆಡಿ ಮಾಡ್ಕೊಳಕತ್ಲ. ನಮ್ಮ ಸುಮ್ಮನೆ ಬಂದ್ರಿಪ್ಪ, ಅದು ಸ್ವಲ್ಪ ಇದು ಡ್ಯಾಮೇಜ್ ಐತ್ರಿ. ಆಕೆ ತೊಗೊಂಡು ಹೋದಂಥ ಪಿಂಕ್ ಸಾರಿ ರೀ, ಸೆರಗಳು ಐತ್ರಿ. ಹಾಗಾಗಿ ತೊಗೊಂಬರೋ ವಾಪಸ್ ಕೊಡೋಣ ಅಂತ ಅಂಗಡಿಗೆ ಅಂತ ಹೇಳಿದೆ. ತೊಗೊಂಬಂದು ಕೊಟ್ಟು ಹೋದ್ರವ್ರು. ಈಗ ಪಟ ಪಟ ಅಂತೇಳಿ ರೊಟ್ಟಿ ಮಾಡ್ಕೊಂಡು ನೋಡ್ರಿ. 8:30 ಹತ್ತು ಟೈಮಲ್ಲಿ ಇನ್ನೊಂದು ಅರ್ಧ ತಾಸಿಗೆ ಅಂದ್ರೆ ಅಮ್ಮ ಬರ್ತಾರೆ. ಇನ್ನೂ ಸಾರಿಲ್ಲ, ಪಲ್ಯ ಇಲ್ಲ, ಏನೂ ಇಲ್ಲ ರೀ. ತರಕಾರಿ ಹೋದಕ್ಕೆ ಅತ್ತ ಹೋದೆ ನಾನು. ತರಕಾರಿ ತೊಗೊಂಬಂದು ಮತ್ತೆ ಅಲ್ಲಿ ಅಮ್ಮನ ಕಡೆ ಗಿರಾಕಿದ್ವು, ಅಲ್ಲಿ ತೊಗೊಂಡಿದ್ದೆ. ಹಂಗಾಗಿ ಲೇಟ್ ಆತ್ರಿ ಇವತ್ತು. ಆರಿಪ ಇದ್ರೆ ಮಾಡ್ದಿದ್ಲ, ಮತ್ತು ಆಕಿ ರೇಷನ್ಗೆ ಹೋದ್ಲು ರೀ.
ರೊಟ್ಟಿ ಮಾಡತ್ತೀಯ ಮಮ್ಮಿ?
ಹ್ಞೂ, ರೊಟ್ಟಿ ಮಾಡಾಕತ್ತೀನಿ ನಾನು.
ದಪ್ಪ ದಪ್ಪ ಒಂದು ರೊಟ್ಟಿ ಮಮ್ಮಿ ರೀ.
ಉಬ್ಬಿಸ್ಬಿಡ್ತೀನಿ ನಾನು ರೊಟ್ಟಿ, ಮಸ್ತ್ ಮೆತ್ತಗಿರ್ತಾವೆ. ಇವರು ಖಡಕ್ ಹಾಕಾರ ರೊಟ್ಟಿ. ಖಡಕ್ ಆದ್ರೆ ಅಮ್ಮಾಗಿದ ಹಂಗಿಲ್ಲ.
ಹೌದು. ನಂದು ಇಲ್ಲಿ ಮೀನು ಸಾರು ರೆಡಿ ಆಗತೈತ್ರಿ, ಕುದ್ಯಾತೈತಿ. ಇವಾಗ ನೀರದೆಲ್ಲ ಹಾಕೊಳ್ಳು. ಮಸಾಲೆ ಒಳಗೆ ಹಾಕೊಂಡ್ಬಿಟ್ಟಿರ್ತೀವಿ ರೀ ಅರಿಶಿನ, ಉಪ್ಪು, ಖಾರ ಎಲ್ಲ. ಮತ್ತು ಫ್ರೆಂಡ್ಸ್, ಎಲ್ಲಾರ್ದು ಊಟ ಆಯ್ತು. ನಿಮ್ಮದು ಊಟ ಆಗೈತೆ ಆಗೈತೆ ಅಂತ ಹೇಳಿ ತಿಳ್ಕೊತೀನಿ. ಮತ್ತು ಸ್ಯಾರಿ ಯಾವುದಾದ್ರು ಬೇಕಂತ ಹೇಳಿದ್ರೆ ನಮ್ಮ ಸ್ಕ್ರೀನ್ಶಾಟ್ ಹೊಡೆದ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ, ನಾವು ಹೇಳ್ತೇವೆ ಅದ್ರ ಪ್ರೈಸ್ ಎಷ್ಟು ಅಂತ ಹೇಳಿ. ನಿಮಗೆಲ್ಲರಿಗೂ ಗೊತ್ತೈತ್ರಿ ಯಾವ್ಯಾವ ರೀತಿ ನಾವು ಸ್ಯಾರಿ ತೊಗೊಂಬಂದಿದ್ದೀವಿ ಅಂತ ಹೇಳಿ. ಸೇಲ್ ಆಗಿದ್ದು ಮತ್ತು ನಾವು ನೆಕ್ಸ್ಟ್ ವೀಡಿಯೋದೊಳಗೆ ಹೇಳ್ತಿರ್ತೀವಿ ರೀ, ಇದು ಸೇಲ್ ಆಗೈತಿ ಮತ್ತು ಉಳ್ಕಿದ್ದು ಇಷ್ಟ ಅದಾವ ನೋಡ್ರಿ ಅಂತ ಹೇಳಿ. ಅದ್ರೊಳಗೆ ನಿಮಗೆ ಯಾವುದಾದ್ರು ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಹೇಳ್ರಿ ನಮಗೆ, ನಾವು ಹೇಳ್ತೇವೆ ಅದಕ್ಕೆ ಪ್ರೈಸ್ ಎಷ್ಟು ಅಂತ ಹೇಳಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ನಮ್ಮ ಚಾನಲ್ ನೋಡಿರ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.